ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಇವತ್ತು ನಾನು ಹೋಗ್ತಾ ಇರೋದು ಲೂಟನ್ನಲ್ಲಿರುವಂತಹ ಮಾಲಿಗೆ. ಬನ್ನಿ ನೋಡೋಣ.
ಫ್ರೆಂಡ್ಸ್, ಇವಾಗ ಒಂದು ಲೆವೆನ್ ಓ ಕ್ಲಾಕ್ ಆಗಿರ್ಬೋದು. ನಾವು ಹಾಗೆ ಒಂದು ಮಾಲ್ ಇದೆ ಹತ್ತಿರ ಮನೆಯಿಂದ, ಒಂದು ವಾಕೇಬಲ್ ಡಿಸ್ಟೆನ್ಸ್, ಒಂದು ಟೆನ್ ಮಿನಿಟ್ಸ್ ಆಗುತ್ತೆ. ನಾನೇ ಗಾಡಿ ಬೇಡ, ನೋಡೋಣ ಹೇಗಿದೆ ಅಂತ. ಕಾರಲ್ಲಿ ಹೋದರೆ ಏನು ಗೊತ್ತಾಗಲ್ಲ ಏನಿದೆ ಏನಿಲ್ಲ ಅಂತ ಹೇಳಿ. ಹಾಗೆ ಹೊರಟಿದ್ದೀನಿ. ಇಲ್ಲಿ ವೈಟ್ ವೈಟ್ ಬರ್ಡ್ಸ್ ಕಾಣಿಸ್ತಿದ್ದಾವಲ್ಲ, ಇವಕ್ಕೆ ಸೀಗಲ್ಸ್ ಅಂತ ಕರೀತಾರಂತೆ, ಸೀಗಲ್ ಅಂತ ಕರೀತಾರಂತೆ. ಆಮೇಲೆ ಅಲ್ಲಿ ನೀವು ನೋಡ್ಬೋದು ಅಳಿಲೆಲ್ಲ ಕುತ್ಕೊಂಡಿದ್ದಾವೆ. ಎಷ್ಟು ದೊಡ್ಡ ಗ್ರೌಂಡು, ಪಾರ್ಕ್ ಥರ ಇದೆ. ಸಂಜೆ ಹೊತ್ತು ಇಲ್ಲಿ ಬರ್ಬೋದು, ಆದರೆ ಮೂರು ಗಂಟೆಗೇನೆ ಕತ್ಲಾಗ್ಬಿಡುತ್ತೆ. ಎಲ್ಲಿ ಪಾರ್ಕಿಗೆ ಬರೋದು ಮತ್ತೆ. ಈಗ ವಾಕ್ ಮಾಡ್ತಾ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ರಜೆ ಇರುತ್ತೆ ಆ್ಯಕ್ಚುಲಿ. ಯಾಕಂತ ಹೇಳಿದ್ರೆ ಇಪ್ಪತ್ತೈದು ಆದಮೇಲೆ ಇಪ್ಪತ್ತಾರಕ್ಕಿಲ್ಲ ಒಂದು ದಿವಸ ರಜೆ ಕೊಡ್ತಾರೆ ಅಂತ ಕೇಳ್ಪಟ್ಟೆ. ಗೊತ್ತಿಲ್ಲ, ಒಬ್ಬೊಬ್ರಿಗಿರುತ್ತೆ. ನನ್ನ ಹಸ್ಬೆಂಡಿಗಿದೆ. ನಾನು ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ಯಾವ ಮಾಲಿಗೆ ಹೋಗ್ತೀನಿ ಅಂತ ಹೇಳಿ. ಸಿಗೋಣ ಅಲ್ಲಿ, ಆಯಿತಾ? ಎಲ್ಲ ಶಾಪ್ಸ್ ಇದ್ದಾವೆ, ಡಾಮಿನೋಸ್ ಪಿಜ್ಜಾ,
Subway
subway ಎಲ್ಲ ಇದೆ. ಮಾಲು, ಲೂಟನ್ನಲ್ಲಿರುವಂತಹ ಮಾಲು ಬರೆದಿದ್ದಾರೆ, welcome to the mall Luton ಅಂತ ಹೇಳಿ ಏನೇನೋ ಹಾಕಿದ್ದಾರೆ. ನೋಡೋಣ ಬರ್ರಿ ಹತ್ರದಿಂದ. ಇದು ಜೋಕರ್ ಅಂತೆ. ಇದು ಬಹುಶಃ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅಂತ ಅನ್ಕೊಂತೀನಿ. ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಈಗ ಓಪನ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ. ಮಿಕ್ಸರ್ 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 ಆಟ ಇರತ್ತಲ್ಲ, ಮೇಲಿಂದ ಕೆಳಗೆ ಮಿಕ್ಸ್ ಮಾಡತ್ತಲ್ಲ, ಹೊಟ್ಟೆಲೆಲ್ಲ ಕಲ್ಸೋಗತ್ತೆ ಆ ಆಟ ಇದು. ನಾನಂತೂ ಕೂರಲ್ಲಪ್ಪ, ನನಗೆ ತುಂಬಾ ಹೆದರಿಕೆ ಅಂತದೆಲ್ಲ. ಇದು ನೋಡಿ ಮಕ್ಕಳಿಗೆ ಟ್ರೈನ್ ತರದ್ದು. ವಾವ್, ಎಷ್ಟು ಚೆನ್ನಾಗಿದೆ. ಇದನ್ನು ಆಟ ಆಡ್ಲಿಕ್ಕೇನೆ ಮಕ್ಕಳಿಗೂ ಕೂಡ, ದೊಡ್ಡವರು ಆಡ್ಬೋದು ಇದನ್ನ. ಬಹುಶಃ ಇದು ಸಂಜೆ ಹೊತ್ತಲ್ಲಿ ಸ್ಟಾರ್ಟ್ ಆಗುತ್ತೆ ಅನ್ಕೊಂತೀನಿ. Welcome to the mall Luton ಅಂತ ಬರ್ದಿದೆ. ನೀವು ನೋಡ್ಬೋದು, ಇಷ್ಟು ದೊಡ್ಡದಿದೆ. ಬನ್ನಿ ಹೇಗಿದೆ ಅಂತ ನೋಡೋಣ. ನಾನು ಫಸ್ಟ್ ಟೈಮು, ನನ್ನ ಹಸ್ಬೆಂಡ್ ಬಂದಿದ್ದಾರೆ ಅನ್ಕೊಂತೀನಿ. ಇಲ್ಲಿ ನೋಡಿ, ಕ್ರಿಸ್ಮಸ್ ಟ್ರೀ ಎಷ್ಟು ದೊಡ್ಡದು ಮಾಡಿದ್ದಾರೆ, ನೋಡ್ಬೋದು ನೀವು ಎಷ್ಟು ದೊಡ್ಡದಿದೆ ಅಂತ. ನೋಡಿ, ಎಲ್ಲ ಹೇರ್ ಬ್ಯಾಂಡ್ಸು ಎಲ್ಲ ಇದ್ದಾವೆ. ಇದಕ್ಕೆ ಎಷ್ಟು ಗೊತ್ತಾ? ಸಾವಿರದ ಇನ್ನೂರು ರೂಪಾಯಿ. ನಮ್ಮದು ಇಂಡಿಯಾದಲ್ಲಿ ಎಷ್ಟು ಕಮ್ಮಿಗೆ ಸಿಗತ್ತೆ ಅಲ್ವಾ?
thousand three hundred.
ಹಾಂ, ಎಲ್ಲ ಶಾಲ್ಸು ತುಂಬ ಚೆನ್ನಾಗಿದ್ದಾವೆ. ಶಾಲ್ಸ್ ಎಲ್ಲ ಸಿಂಪಲ್ ಇರ್ತವೆ, ವರ್ಕ್ ಏನಿರೋದಿಲ್ಲ, ಆದರೆ ತುಂಬ ಚೆನ್ನಾಗಿ ಕಾಣ್ತವೆ ನೋಡಲಿಕ್ಕೆ. ಈ ಶಾಲಿಗೆ ಸಾವಿರದ ಒಂಬೈನೂರು ರೂಪಾಯಿ ಇಂಡಿಯನ್ ಕರೆನ್ಸಿಯಲ್ಲಿ. ಇಲ್ಲೆಲ್ಲ ವಾಚಸ್ ಇಟ್ಟಿದ್ದಾರೆ. ಇದಕ್ಕೆಲ್ಲ ಒಂದು ಹತ್ತು ಹನ್ನೆರಡು ಸಾವಿರ ಇಂಡಿಯನ್ ಕರೆನ್ಸಿಯಲ್ಲಿ. ಆದರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದಾವೆ ನೋಡಿ. ಒಂದೊಂದು ಸೆಟ್ ಎಷ್ಟು ಚೆನ್ನಾಗಿದ್ದಾವೆ ಅಂತ. ಇದು ರಿಯಲ್ ಪರ್ಲ ಅಲ್ಲ ಅಂತ ಗೊತ್ತಾಗುತ್ತಾ ಇಲ್ಲ.
ಈಗ ನೋಡಿ, ಕಿವಿದೆಲ್ಲ ಇಟ್ಟಿದ್ದಾರೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಇಲ್ಲಿ. ನನಗೆ ಇದು ತುಂಬ ಇಷ್ಟ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ಆಮೇಲೆ ಅಲ್ಲೊಂದೆರಡು ಇಯರಿಂಗ್ಸ್ ತುಂಬ ಇಷ್ಟ ಆಯಿತು. ಸಣ್ಣ ಪಿನ್ನು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಲಿಕ್ಕೆ. ಇದಕ್ಕೆ ಇಷ್ಟಕ್ಕೆ ಸೇರಿ ಸಾವಿರದ ಆರುನೂರು ರೂಪಾಯಿ, ಅಂದರೆ ಸಿಕ್ಸ್ಟೀನ್ ಪೌಂಡ್ಸ್ ಅಂತ. ಇದು ಕಿಡ್ಸ್ ಸೆಕ್ಷನ್ನು. ಇದೆಲ್ಲ ನೀವು ನೋಡ್ಬೋದು. ಅವ್ರ ಟ್ರಾಲಿಗಳು ಸಣ್ಣ ಮಕ್ಕಳಿಗೆ ಇರುತ್ತಲ್ಲ ಆ ಟ್ರಾಲಿಗಳು, ಮಜಾ ಇರುತ್ತೆ ನೋಡೋಕ್ಕೇನೆ. ಶೂಸಸ್ ಎಲ್ಲ ಆಲ್ರೆಡಿ ಶೂಸ್ ತೊಗೊಂಡಿದ್ದೀನಿ, ಬೇಡ ಮತ್ತೆ. ಜಸ್ಟ್ ನೋಡ್ಕೊಂಡು ಹೋಗೋದು, ಯಾವಾಗ ಅವಶ್ಯಕತೆ ಬೀಳುತ್ತೆ ಅವಾಗ ಬಂದು ಪರ್ಚೇಸ್ ಮಾಡೋದು. ಇದು ಇಲ್ಲಿ ತುಂಬ ಇಂಪಾರ್ಟೆಂಟು ಈ ಥರ ಚಪ್ಪಲಿಗಳು. ಅದರಲ್ಲೂ ಈ ಥರ ಕವರ್ ಆಗಿದ್ರೆ ತುಂಬ ಒಳ್ಳೆಯದು, ಮನೆ ಒಳಗೆ ಹಾಕ್ಕೊಂಡ್ಲಿಕ್ಕೆ ತಣ್ಣಗಿರುತ್ತಲ್ಲ ಅದಕ್ಕೆ. ಇದೆಲ್ಲ ನೈಟ್ ವೇರ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ, ವೆರೈಟೀಸ್ ಇದ್ದಾವೆ. ಎಲ್ಲರ ಹಸ್ಬೆಂಡ್ ಹೇಗೋ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ ಅಂತೂ ನೋಡಿದ್ದೆಲ್ಲ ತಗೋ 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 ಅಂತ ಹೇಳ್ತಾರೆ. ನಾನೇ ಬೇಡ ಬೇಡ ಅಂತ ಹೇಳ್ಕೊಂಬರಂಗಾಗಿದೆ ಈಗ. ನೋಡಿ ಸಣ್ಣ ಮಕ್ಕಳದು ಡ್ರೆಸ್ ನೋಡೋಕ್ಕೆ ಎಷ್ಟು ಕ್ಯೂಟ್ ಇದಾವಪ್ಪ ದೇವ್ರೆ. ಇಲ್ಲಿನ ಮಕ್ಳಿಗೆ ಇದೇ ಥರದ್ದು ಹಾಕೋದು ಚೆನ್ನಾಗಿದೆ. ಟಾಯ್ಸ್ಗಳು, ಸಾಫ್ಟ್ ಟಾಯ್ಸ್. ಹಾಗೆ ಇವೆಲ್ಲ ಬ್ಯಾಗ್ಸ್ ಸಣ್ಣ ಮಕ್ಕಳಿಂದು. ಸಣ್ಣ ಮಕ್ಕಳಿಗೆ ಶವರ್ ಕೊಟ್ಟು ತರ್ತೀವಲ್ಲ, ಕರ್ಕೊಂಬರ್ತೀವಲ್ಲ, ಆಗ ಹಾಕೋದು. ಎಷ್ಟು ಕ್ಯೂಟ್ ಇದೆ ಇದು ನೋಡಿ. ನೋಡಿ ಟ್ರೇಗಳು ಒಂದೊಂದಕ್ಕೆ ಸೆವೆನ್ ಹಂಡ್ರೆಡ್ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಲ್ಲ ಹಾಕಿಡ್ಲಿಕ್ಕೆ ಇದಕ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಒಂದೊಂದು ಥರ ಚೆನ್ನಾಗಿದ್ದಾವೆ ನೋಡಲಿಕ್ಕೆ. ಇದಕ್ಕೆ ಒಂದೊಂದಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ಬೋದು ಅನಿಸ್ತು ನನಗೆ. ಯಾಕಂದರೆ ನಾನು ಲಾಸ್ಟ್ ಟೈಮು ಮಂಗಳೂರಿಂದ ತಂದಿದ್ದೆ, ಅದಕ್ಕೆ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದೆ ಅಲ್ಲಿ. ಕೊಡ್ಬೋದು ಇಲ್ಲಿ. ಇದು ನೋಡಿ ಬಟ್ಟೆ ಎಲ್ಲ ಹಾಕಿಡ್ಲಿಕ್ಕಾಗತ್ತೆ. ಎಷ್ಟಿದಕ್ಕೆ? ಇದು ಮೂರು ಸಾವಿರದ ನಾನ್ನೂರು ರೂಪಾಯಿ, ಅಂದರೆ ಮೂರು ಸಾವಿರದ ಐನೂರು ಆಗತ್ತೆ. ನೈಸ್. ಇದು ಇದು ನಾಲ್ಕು ಸಾವಿರ ರೂಪಾಯಿ. ಇದಕ್ಕಿಂತ ಇದೇ ತೊಗೊಬೋದು, ದೊಡ್ಡದಿದೆ. ಇದೆಲ್ಲ ಗಿಫ್ಟ್ ರ್ಯಾಪರ್ ಮಾಡುವ ಬಾಕ್ಸ್ಗಳು ಎಲ್ಲ ಕೂಡ ಇಲ್ಲಿ ರೆಡಿ ಸಿಗ್ತವೆ, ನೋಡ್ಬೋದು. ಈ ಥರದ್ದೊಂದಿದೆ, ತುಂಬ ಥರ ಇದೆ ಇಲ್ಲಿ. ಇವೆಲ್ಲ ಯಾರಿಗಾದ್ರು ಗಿಫ್ಟ್ ಕೊಡಬೇಕು ಅಂತ ಅನಿಸಿದ್ರೆ ಇದರಲ್ಲೇ ಕೊಡ್ಬೋದು, ಅಷ್ಟು ಚೆನ್ನಾಗಿ ಇರ್ತವೆ. ಇದಕ್ಕೆಲ್ಲ ರೇಟ್ ತುಂಬ ಇರುತ್ತೆ ನೋಡಿ. ಇದಕ್ಕೆ ಐನೂರು ರೂಪಾಯಿ. ಪೌಂಡ್ ಲೆಕ್ಕದಲ್ಲಿ ಹೇಳೋದು ಅಂತ ಹೇಳಿದ್ರೆ ಫೈವ್ ಪೌಂಡ್ಸ್ ಆಗುತ್ತೆ. ಇದೆಲ್ಲ ಕ್ರಿಸ್ಮಸ್ ಡೆಕೋರೇಷನ್ಸ್ ಇಂದು.
ಇದು ನೋಡಿ, ಕ್ರಿಸ್ಮಸ್ಸಿಗೆ ಹಾಕುವಂಥದ್ದು, ಮನೆ ಡೋರಿಗೆ ಹಾಕ್ತೀವಲ್ಲ ನಾವು ಅದು. ಇಲ್ಲಿ ನೋಡಿ ಸ್ಟಾರ್ಸ್ಗಳು, ಏನಿಲ್ಲ ಅಂತ ಇಲ್ಲ, ಎಲ್ಲ ಥರ ಇದೆ ಇಲ್ಲಿ. ವಾಸು, ಕ್ಯಾಂಡಲ್ ಸ್ಟ್ಯಾಂಡ್ಸು.
ತುಂಬ ಹುಷಾರಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ವೆರೈಟಿಯಲ್ಲಿ ಇವ್ರು ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ವು ಇಲ್ಲಿ. ಈಗ ಮೆನ್ಸ್ ಸೆಕ್ಷನಿಗೆ ಬಂದಿದ್ವಿ. ಇಲ್ಲಿ ಎಲ್ಲವೂ ಕೂಡ ಆಫರಲ್ಲಿ ಇತ್ತು, ಎಲ್ಲವೂ ಕ್ಲಿಯರೆನ್ಸ್ ಸೇಲ್ ಕೂಡ ಇತ್ತು ಇಲ್ಲಿ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಒಂದು ಸ್ವಲ್ಪ ಕಮ್ಮಿಗೆ ಎಲ್ಲವೂ ಸಿಗ್ತಾ ಇತ್ತು. ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ ಎಲ್ಲ. ಹೀಗೆ ಎಲ್ಲ ಶಾಪ್ಸನ್ನು ನೋಡ್ಕೊಂಡಿರ್ಬೇಕು, ನಮಗೆ ಅವಶ್ಯಕತೆ ಇದ್ದಾಗ ಬಂದು ತೊಗೊಬೋದು. ಇಲ್ಲಿ ನೋಡ್ಬೋದು ಕೇಕ್ಸ್, ಸ್ಯಾಂಡ್ವಿಚಸ್ ಎಲ್ಲ ತುಂಬ ಇಟ್ಟಿದ್ದಾರೆ ವೆರೈಟಿಯಲ್ಲಿ. ನಾವು ಕೂಡ ಇಲ್ಲಿ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಪಾನಿಪುರಿ, ಮಸಾಲೆ ಪುರಿ ಕೂಡ ಅವೈಲೇಬಲ್ ಇತ್ತು. ಒಂದು ಪ್ಲೇಟಿಗೆ ಫೈವ್ ಪೌಂಡ್ ಅಂದರು, ಫೈವ್ ಪೌಂಡ್ ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಾವು ಕೂಡ ಇದನ್ನು ಟ್ರೈ ಮಾಡಿದ್ವಿ ಇಲ್ಲಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಫುಲ್ ತಿನ್ನಲಿಕ್ಕೆ ಆಗೋದಿಲ್ಲ, ನಾನು ಅರ್ಧ ತಿಂದೆ, ಹಸ್ಬೆಂಡಿಗೆ ಅರ್ಧ ಕೊಟ್ಟೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಮಾಡಿದರು. ತುಂಬ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಟ್ಟಿದ್ರು, ಆಲಿವ್ಸ್ ಕೂಡ ಇತ್ತು, ತುಂಬ ಟೇಸ್ಟಿಯಾಗಿ.
ಇದೆಷ್ಟು ಚೆನ್ನಾಗಿದೆ. ಇದು ಎರಡು ಸಾವಿರ ರೂಪಾಯಿ. ಇದು ನನ್ನ ಹಸ್ಬೆಂಡ್ ತಂದ್ಕೊಟ್ಟಿದ್ದಾರೆ ನನಗೆ ಸೇಮು, ಅದರ ಕಲರ್ ಚೇಂಜ್ ಇದೆ, ಕೊಡ್ಬೋದು ಅನಿಸ್ತು. ಇಲ್ಲೊಂಚೂರು ಪ್ರೈಸ್ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು. ಇದು ನೋಡಿ ಟೆನ್ ಪೌಂಡ್ಸು, ಟೆನ್ ಪೌಂಡ್ಸ್ ಅಂತ ಹೇಳಿದ್ರೆ ಒಂದು ಸಾವಿರ ರೂಪಾಯಿ.
ಈಗ ನೋಡ್ತಿರೋದು ಯೂಸ್ಡ್ ಫೋನ್ಸು.
ನೀವು ಪ್ರೈಸ್ವರೆಗೂ ನೋಡ್ಬೋದು. ಇವನ್ ಐಫೋನ್ ಕೂಡ ಇದೆ ಇಲ್ಲಿ.
ಮತ್ತೆ ಎಲ್ಲ ಜ್ಯುವೆಲರೀಸ್ ಹಾಕಿದ್ರು, ಎಲ್ಲ ಡೈಮಂಡೇ ಜಾಸ್ತಿ ಇದ್ದಿದ್ದಿಲ್ಲಿ. ಗೋಲ್ಡ್ ಕೂಡ ಅವೈಲೇಬಲ್ ಇತ್ತು. ಆಲ್ರೆಡಿ ಸುಮಾರು ಸೇಲ್ ಆಗಿದ್ದು ಕೂಡ ಅಲ್ಲಿ ನೀವು ನೋಡ್ಬೋದು, ಸೋಲ್ಡ್ ಅಂತ ಇದೆ, ಆಲ್ರೆಡಿ ಸೇಲ್ ಆಗಿಬಿಟ್ಟಿದ್ದಾವೆ. ತುಂಬ ಚೆನ್ನಾಗಿದ್ದಾವೆ, ಆದರೆ ತುಂಬ ಕಾಸ್ಟ್ ಕೂಡ ತುಂಬ ಜಾಸ್ತಿ.
ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅಂತ ಎಲ್ಲ ಇಟ್ಟಿದ್ದಾರೆ. ಎಷ್ಟ್ ಚಂದ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ.
ಹಾಗೆ ಮುಂದೆ ಬಂದ್ವಿ. ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಡಾಲ್ಸ್ ಅಂತೆ, ಗಿಫ್ಟ್ ಕೊಡಲಿಕ್ಕೆ ಎಲ್ಲ ಥರದ್ದು ಥಿಂಗ್ಸ್ಗಳು ಇಲ್ಲಿ ಅವೈಲೇಬಲ್ ಇತ್ತು. ಯಾರಿಗಾದ್ರೂ ಗಿಫ್ಟ್ ಕೊಡಲಿಕ್ಕೆ ಇಲ್ಲಿಂದ ಆರಾಮಾಗಿ ತೊಗೊಬೋದು. ಎನಿವೆ ತುಂಬ ಚೆನ್ನಾಗಿತ್ತು. ಕ್ರಿಸ್ಮಸ್ ಇರೋದ್ರಿಂದ ಮಕ್ಕಳಿಗೆಲ್ಲ ಅಟ್ರಾಕ್ಟ್ ಮಾಡಲಿಕ್ಕೋಸ್ಕರ ಇಲ್ಲಿ ಸ್ಯಾಂಟಾ ಗ್ರೋಟೋ ಅಂತ ಹಾಕಿದ್ರು, ನೋಡ್ಬೋದು ಅದರಲ್ಲಿ ಏನೇನಿದೆ ಅಂತ. ಇದೇ ಇವತ್ತಿನ vlog. ಮತ್ತಷ್ಟು ಹೊಸ ವಿಷಯಗಳ ಜೊತೆ ಸಿಗ್ತೀನಿ. ನಿಮ್ಮ ಕನ್ನಡತಿಯನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Stay safe and take care. Please like, share and subscribe.